ಕೆಲವೊಂದ್ಸಲ ಗೊತ್ತೇ ಆಗಲ್ಲ, ಕೆಲವೊಂದು ಪ್ರೀತಿನಲ್ಲಿ ನಾವು ಮುಳುಗ್ಬಿಡ್ತೀವಿ, ಸೊ ಅವರೊಟ್ಟಿಗೆ ಕನೆಕ್ಟ್ ಆಗ್ಬಿಡ್ತೀವಿ. ಬಟ್ ಆ ಪ್ರೀತಿ ನಮ್ಮನ್ನ ನಿಧಾನವಾಗಿ ನಮ್ಮ ಸಕ್ಸಸ್, ನಮ್ಮ ಬೆಳವಣಿಗೆ, ನಮ್ಮ ನೆಮ್ಮದಿನ ಹಾಳು ಮಾಡ್ತಾ ಇರತ್ತೆ. ಹಂಗಿದ್ಮೇಲೆ ನಮ್ಮ ಬೆಳವಣಿಗೆ, ನಮ್ಮ ಸಕ್ಸಸ್, ನಮ್ಮ ನೆಮ್ಮದಿನ ಹಾಳು ಮಾಡುವಂತ ಆ ಪ್ರೀತಿ ಯಾವುದು ಅಥವಾ ಆ ಪ್ರೀತಿ ಲಕ್ಷಣಗಳು ಏನು ಅನ್ನೋದನ್ನ ಇವತ್ತಿನ ವಿಡಿಯೋದ ತಿಳಿಸ್ಕೊಡ್ತೀನಿ ನಾನು. ಸೊ ಈ ತರದ ವ್ಯಕ್ತಿಗಳಿಂದ ದೂರ ಇದ್ರೆ ಒಳ್ಳೇದು. ಸೊ ಏನು ಅಂತ ನೋಡೋಣ. ಏನು ಅಂತ ಹೇಳಿದ್ರೆ ಫಸ್ಟ್ ಪಾಯಿಂಟ್ ನೋಡೋಕ್ಕಿಂತ ಮುಂಚೆ ಚಾನಲ್ಗೆ ಹೊಸಬ್ರು ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟ ಆದ್ರೆ ಲೈಕ್ ಮಾಡಿ, ಅಂಡ್ ವಿಡಿಯೋ ನೋಡಿದ್ಮೇಲೆ ನಿಮ್ಮ ಅನಿಸಿಕೆ ವಿಡಿಯೋ ಬಗ್ಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಯಾವಾಗ ನಿಮಗೆ ಗೌರವ ಕೊಡಲ್ವಲ್ಲ ಜೊತೆಗಿರ್ತಕ್ಕಂಥ ವ್ಯಕ್ತಿ, ಗೌರವ ಇದ್ದಲ್ಲಿ ಒಂದು ಮರ್ಯಾದೆ, ಮರ್ಯಾದೆ ಇದ್ದಲ್ಲಿ I think 100% ಪ್ರೀತಿ ಉಳಿಯುತ್ತೆ ಆ್ಯಂಡ್ ವಿಶ್ವಾಸ ಇರುತ್ತೆ. ಒಂದು ನ್ಯಾಚುರಲಿ ಲೈಕ್ ಒಂದು ಕೂಲ್ ವಾತಾವರಣ ಇರುತ್ತೆ. ಎಲ್ಲಿ ಗೌರವ ಇರುತ್ತಲ್ಲ ಅಲ್ಲಿ ಕೂಲ್ ವಾತಾವರಣ ಇರುತ್ತೆ, ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ, ಲವ್ ತುಂಬಾ ಚೆನ್ನಾಗಿರುತ್ತೆ ಅಲ್ಲಿ ಗೌರವ ಇದ್ದಲ್ಲಿ. ಗೌರವ ಇಲ್ಲದೆ ಕಡೆ ಏನಾಗತ್ತೆ, ಜಗಳ, ಅಶಾಂತಿ, ನೆಮ್ಮದಿ ಇದೆಲ್ಲ ಇರುತ್ತೆ. ಯಾವ ವ್ಯಕ್ತಿ ನಿಮ್ ಜೊತೆಗಿದ್ದಾರೆ, ನಿಮ್ಮನ್ನು ಪ್ರೀತಿ ಮಾಡ್ತಿದೀವಿ ಅಂತ ಹೇಳಿ, ಆ ವ್ಯಕ್ತಿಗಳು ನಿಮ್ಮನ್ನು ಗೌರವನೇ ಕೊಡ್ತಾ ಇಲ್ಲ. ಯಾವ್ದೋ ಒಂದ್ ಸಿಚುವೇಶನ್ ಜಗಳ ಆದಾಗ ಗೌರವ ಕೊಡದೇ ಇರೋದು ಅದು ಬೇರೆ, ಎಲ್ಲಾ ಟೈಮಲ್ಲಿ ನಿಮ್ಗೆ ಗೌರವನೇ ಕೊಡ್ತಾ ಇಲ್ಲ ಅಂತಂದಾಗ ಅಂತ ವ್ಯಕ್ತಿಗಳಿಂದ ನಿಮ್ಮ ನೆಮ್ಮದಿ ಹಾಳು ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಸೈಡಿಗೆ ಬಂದ್ಬಿಡಿ, ನೆಮ್ಮದಿ ಹಾಳಾಗತ್ತೆ ನಿಮ್ದು. ಓಕೆ, ಅಂಡ್ ಸೆಕೆಂಡ್ ಪಾಯಿಂಟ್ ಏನಂದ್ರೆ, ದಿನಾ ಕಿರಿಕಿರಿ ಮಾಡುವಂತ ವ್ಯಕ್ತಿಗಳಿಂದನೂ ದೂರ ಇರ್ಬೇಕಾಗತ್ತೆ. ಯಾವ ತರ ಕಿರಿಕಿರಿ ಮಾಡ್ತಾರೆ ಗೊತ್ತಾ? ಅನುಮಾನ ಮಾಡುವಂಥದ್ದು. ಈಗ ನೀವೇನು ತಪ್ಪು ಮಾಡಿರಲ್ಲ, ಸಿಚುವೇಶನ್ ಇಂದ ಎಲ್ಲೋ ಒಂದ್ ಕಡೆಗೆ ನಿಮ್ಮ ಮೇಲೆ ಅನುಮಾನ ಪಡ್ತಿರ್ತಾರೆ, ಅಥವಾ ಅವರಲ್ಲಿ ಎಲ್ಲೋ ಒಂದು ಓವರ್ ಥಿಂಕಿಂಗ್ ಶುರು ಇರುತ್ತೆ, ಅವ್ರು ನಿಮ್ಮ ಮೇಲೆ ಅನುಮಾನ ಪಡ್ತಿರ್ತಾರೆ. ಎಲ್ಲೋ ನೀವು ನೋಡಕ್ ಚೆನ್ನಾಗಿರ್ಬೋದು, ಅಥವಾ ಅವ್ರ ವೀಕ್ನೆಸ್ ಇಟ್ಕೊಂಡು ಏನೋ ಇರ್ಬೋದು, ನಿಮ್ಮನ್ನು ತುಂಬಾ ಅನುಮಾನ ಪಡ್ತಿರ್ತಾರೆ ಅನ್ಕೊಳ್ಳಿ. ಆ ಡೌಟ್ ಪಡೋದು, ಕಂಟ್ರೋಲ್ ಅಲ್ಲಿ ಇಟ್ಕೊಳಕ್ ನೋಡ್ತಿರ್ತಾರೆ. ಸೊ ಈ ತರದ ವ್ಯಕ್ತಿಗಳಿಂದ ದೂರ ಇರೋದ್ರಿಂದ ಏನಾಗುತ್ತೆ, ನಿಮ್ಮ ಮಾನಸಿಕ ಆರೋಗ್ಯ ಚೆನ್ನಾಗಿರುತ್ತೆ, ನೀವು ಚೆನ್ನಾಗಿರ್ತೀರಿ, ಆಕ್ಚುಲಿ ನೆಮ್ಮದಿಯಿಂದ ಇರ್ತೀರಿ. ಒಬ್ರಿದ್ರು ಪರವಾಗಿಲ್ಲ. ಬಟ್ ಹಂಗಂತೇಳಿ ಸರ್ ಈಗ ಅದು ಹಸ್ಬೆಂಡ್ ಅಂಡ್ ವೈಫ್ ಮಧ್ಯೆ ಆದ್ರೆ ಹೆಂಗಿರ್ಬೇಕು? ಸೊ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಕೆಲವೊಂದು ಸಿಚುವೇಶನ್ಗಳಲ್ಲಿ ಅವ್ರ ಒಂದು ನೇಚರ್ನ ನೀವು ಇಗ್ನೋರ್ ಮಾಡ್ಬೇಕು. ಆ ವ್ಯಕ್ತಿನ ಬಿಡಿ ಅಂತ ಹೇಳ್ತಿಲ್ಲ, ಅವ್ರ ನೇಚರ್, ಅವ್ರು ಮಾತಾಡೋದನ್ನ ಇಗ್ನೋರ್ ಮಾಡೋದನ್ನ ಕಲಿಬೇಕು. ಕಲಿಯೋದು ಕಷ್ಟ ಆಗತ್ತೆ, ಅದು ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ ನಾನು. ನೆಕ್ಸ್ಟ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಸ್ವಂತ ಪ್ರಯೋಜನಕ್ಕಾಗಿ ಇರುವಂತ ಪ್ರೀತಿ. ಈಗ ಏನಾಗುತ್ತೆ, ಸಮ್ಟೈಮ್ಸ್ ಎಷ್ಟೋ ರಿಲೇಶನ್ಶಿಪ್ ಅಲ್ಲಿ ಇವತ್ತಿಗೆ ಓನ್ಲಿ ಫಾರ್ ಬೆನಿಫಿಟ್ ನೋಡ್ತಾರೆ. ಪ್ರೀತಿ ಅಂತ ಹೇಳಿದ್ರೆ ಓನ್ಲಿ ಫಾರ್ ಬೆನಿಫಿಟ್, ಅವ್ರ ಬೆನಿಫಿಟ್ ಮಾತ್ರ ನೋಡ್ತಾರೆ. ಸೊ ಅದರ್ವೈಸ್ ಬೇರೆ ಏನೂ ನೋಡಲ್ಲ. ಸೊ ಆ ಥರದ್ದು ನಿಮಗೆ ಗೊತ್ತಾಗತ್ತೆ, ಹೋಗ್ತಾ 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 ಡೆಪ್ತ್ ಹೋಗ್ತಾ ಹೋಗ್ತಾ ಇವ್ರು ಯಾವ್ದಕ್ಕೆ ಜಾಸ್ತಿ ಫೋಕಸ್ ಮಾಡ್ತಾ ಇದ್ದಾರೆ. ಈಗ ಇಬ್ರು ಮಧ್ಯೆ ಒಂದು ಟ್ರಾನ್ಸ್ಪರೆಂಟ್, ಹೆಲ್ದಿ ಅಂಡ್ ಕರೆಕ್ಟ್ ಆಗಿ ಅಂತಂದ್ರೆ ಓಕೆ, ನೋ ಪ್ರಾಬ್ಲಮ್ ಹೋಗ್ತಾ ಇರತ್ತೆ. ಬಟ್ ನಿಮ್ ಬಗ್ಗೆ ಚೂರು ಕೇರ್ ಮಾಡಿದ್ರೆ ಬರೀ ಅವ್ರ ಬೆನಿಫಿಟ್ ಬಗ್ಗೆನೇ ನೋಡ್ತಾ ಇದ್ದಾರೆ ಅಂತಂದಾಗ ಇಂಥ ವ್ಯಕ್ತಿಗಳಿಂದನೂ ದೂರ ಇರೋದು ಒಳ್ಳೇದೆಲ್ಲ ಒಂದ್ ಕಡೆಗೆ. ಇಲ್ಲ ಅಂತ ಹೇಳಿದ್ರೆ ನಿಮ್ ನೆಮ್ಮದಿ ಹೊರಟೋಗುತ್ತೆ. ಅಂಡ್ ನೀವೇನು ರೀಚ್ ಆಗ್ಬೇಕು ಅನ್ಕೊಂತೀರಿ, ಗ್ರೋ ಆಗ್ಬೇಕು ಅನ್ಕೊಂತೀರಿ, ಇದೆಲ್ಲ ಒಂದು ರೋಡ್ ಬ್ರೇಕ್ ತರ ಬ್ರೇಕ್ ಆಗ್ತಾ ಬರುತ್ತೆ. ಸ್ನೇಹಿತರೆ, ವಿಡಿಯೋ ನೋಡಿದ್ರಿ ಏನನ್ನಿಸ್ತು ಅದನ್ನು ಕಮೆಂಟ್ ಮಾಡಿ, ಅಂಡ್ ಇಷ್ಟ ಆದ್ರೆ ಲೈಕ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಬೇಗ ಇನ್ನು 200 ಸಬ್ಸ್ಕ್ರೈಬರ್ ಆದರೆ 37K complete ಆಗುತ್ತೆ. ಹತ್ತತ್ರ 40 ಹತ್ತತ್ರ ಇದ್ದೀವಿ. Thank you so much ಎಲ್ರಿಗೂ ಅಂತ ಹೇಳ್ತಾ, ಅಂಡ್ ಕೌನ್ಸಿಲಿಂಗ್ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ. ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. ನಮಸ್ತೆ.